ನಮಸ್ಕಾರ ವೀಕ್ಷಕರೇ, ನಮ್ಮ ಭಾರತೀಯ ಸೇನೆ ಚೀನಾದ ಸೇನೆ ಮೇಲೆ ಒಂದು ಆಟದಲ್ಲಿ ಗೆದ್ದಿದೆ. ಇದ್ಯಾವುದೋ ಯುದ್ಧ ಅನ್ಕೋಬೇಡಿ. ಸಹಜವಾಗಿ ನಮ್ಮ ಭಾರತೀಯರು ಮತ್ತು ಚೀನಾ ಅವರು ಎಷ್ಟೇ ಹೊಡೆದಾಡ್ಕೊಂಡ್ರೂ ಕೂಡ ಯುದ್ಧ ಮಾಡೋಂಗಿಲ್ಲ. ಅಂದರೆ ಬಾರ್ಡರಲ್ಲಿ ಅವರು ಪದೇ ಪದೇ ಕಿರಿಕಿಗಳನ್ನು ತೆಗಿತಾ ಇರ್ತಾರೆ ಎಲ್ ಎ ಸಿ ಹತ್ರ. ಬಟ್ ನಾವು ಯಾವುದೇ ಕಾರಣಕ್ಕೂ ಆಯುಧಗಳನ್ನು ಬಳಸೋಂಗಿಲ್ಲ, ಅವರು ಕೂಡ ಯಾವುದೇ ಕಾರಣಕ್ಕೂ ಆಯುಧಗಳನ್ನು ಬಳಸೋದಿಲ್ಲ. ಮತ್ತು ಅವರು ಪಾಕಿಸ್ತಾನ ರೀತಿ ಬೆನ್ನಿಗೆ ಚೂರಿ ಹಾಕೋದು ಸ್ವಲ್ಪ ಕಡಿಮೆ. ಸೊ ಏನಿದ್ರೂ ಕೂಡ ಅವರು ಸೈನಿಕರು ನಮ್ಮ ಸೈನಿಕರು ಮಾತ್ರ ಹೊಡೆದಾಡ್ತಾರೆ. ಬಟ್ ಆದ್ರೂ ಕೂಡ ಚೀನಾ ಅವರು ನರಿಬುದ್ಧಿಯನ್ನ ತೋರಿಸೇ ತೋರಿಸ್ತಾರೆ. ಅದಕ್ಕೆ ನಮ್ಮ ಭಾರತೀಯರು ಏನ್ ಉತ್ತರವನ್ನ ಕೊಡಬೇಕೋ ಆ ಉತ್ತರವನ್ನ ಇಷ್ಟು ದಿನ ಕೊಟ್ಕೊಂಡು ಬಂದಿದ್ರು. ಈಗ ಪೀಸ್ ಕೀಪಿಂಗ್ ಫೋರ್ಸ್ ಅಂತ ಅಂದ್ರೆ ವಿಶ್ವಸಂಸ್ಥೆಯಲ್ಲಿ ನಮ್ಮ ಸೈನಿಕರು ಕೆಲಸ ಮಾಡ್ತಿರ್ತಾರೆ. ಎಲ್ಲಾ ದೇಶದ ಸೈನಿಕರು ಕೂಡ ವಿಶ್ವಸಂಸ್ಥೆಯಲ್ಲಿ ಕೆಲಸ ಮಾಡ್ತಾರೆ. ಏನಕ್ಕಂದ್ರೆ ಕೆಲವೊಂದು ದೇಶಗಳಿಗೆ ತನ್ನದೇ ಆದ ಸೇನೆ ಇರೋದಿಲ್ಲ, ಮತ್ತೆ ಭದ್ರತಾ ವಿಚಾರವಾಗಿ ಎಲ್ಲ ದೇಶದ ಸೇನೆಯನ್ನ ಈ ವಿಶ್ವಸಂಸ್ಥೆಯವರು ಬಳಸ್ಕೊಳ್ತಿರ್ತಾರೆ. ಇತ್ತೀಚೆಗೆ ಇಸ್ರೇಲ್ ಮತ್ತೆ ಜಾರ್ಡನ್ ನಡುವೆ ಸರಿಸುಮಾರು ಒಂಬೈನೂರು ಜನ ನಮ್ಮ ಭಾರತೀಯ ಸೇನೆಯವರು ಕೆಲಸ ಮಾಡ್ತಿರೋದು, ಅಂದ್ರೆ ವಿಶ್ವಸಂಸ್ಥೆಯ ಅಂಡರಲ್ಲಿ ಬಹುತೇಕ ಎಲ್ಲರಿಗೂ ಕೂಡ ಗೊತ್ತೇ ಇರುತ್ತೆ. ಸೊ ಅದೇ ರೀತಿ ಆಫ್ರಿಕಾದಲ್ಲೂ ಕೂಡ ಈ ರೀತಿ ಕೆಲಸ ಮಾಡ್ತಿರ್ತಾರೆ. ಅಲ್ಲಿ ಅವಾಗವಾಗ ಸೈನಿಕರ ನಡುವೆ ಸ್ನೇಹ ಸಂಬಂಧ ಬೆಳೆಸಲು ಆಟಗಳನ್ನ ಆಡಿಸ್ತಿರ್ತಾರೆ. ಅಲ್ಲಿ ಒಂದು ಆಟವನ್ನ ಆಡಿಸಿದ್ದಾರೆ. ಅದೇನಪ್ಪಾ ಅಂದ್ರೆ ತಗ್ ಆಫ್ ವಾರ್. ಅಂದ್ರೆ ಸಹಜವಾಗಿ ತಗ್ ಆಫ್ ವಾರ್ ಅಂದ್ರೆ ಬಹುತೇಕ ಎಲ್ಲರಿಗೂ ಕೂಡ ಗೊತ್ತೇ ಇರುತ್ತೆ. ಎರಡು ಕಡೆ ಹಗ್ಗಗಳನ್ನ ಇಟ್ಕೊಂಡು ಎಳೆಯುವಂಥದ್ದು. ಅಲ್ಲಿ ಜಾಸ್ತಿ ಜನ ಸಪೋರ್ಟ್ ಮಾಡಿದ್ದು ಬಂದು ಚೀನಾಗೆ. ಆದ್ರೂ ಕೂಡ ಯಾವುದೇ ಕಾರಣಕ್ಕೂ ನಮ್ಮ ಭಾರತೀಯರು ಬಿಟ್ಕೊಡದೆ ಚೀನಾದ ವಿರುದ್ಧ, ಅಂದ್ರೆ ಚೀನಾ ಸೈನಿಕರ ವಿರುದ್ಧ ನಮ್ಮ ಭಾರತೀಯರು ಗೆದ್ದಿದ್ದಾರೆ. ಅದರಲ್ಲೂ ಕೂಡ ತಿಳಿದು ಬರ್ತಿರೋ ಮಾಹಿತಿ ಏನಪ್ಪಾ ಅಂದ್ರೆ ಚೀನಾದ ಸೈನಿಕರು ಜಾಸ್ತಿ ಇದ್ರು ಅಂತ ಕೂಡ ತಿಳಿದು ಬರ್ತಿದೆ. ಬಟ್ ಅದು ಎಕ್ಸಾಕ್ಟ್ ಆಗಿ ಗೊತ್ತಿಲ್ಲ. ಆದ್ರೆ ವಿಡಿಯೋದಲ್ಲಿ ನೋಡ್ತಿದ್ರೆ ನಮ್ಮ ಭಾರತೀಯ ಯೋಧರು ತುಂಬಾ ಕಡಿಮೆ ಇದ್ದಾರೆ ಅಂತ ಅನ್ಸುತ್ತೆ. ಬಟ್ ಏನೇ ಆಗ್ಲಿ ಚೀನಾದ ಸೈನಿಕರ ವಿರುದ್ಧ ನಮ್ಮ ಭಾರತದ ಸೈನಿಕರು ಗೆದ್ದಿದ್ದಾರೆ. ಇದು ನಿಜಕ್ಕೂ ಕೂಡ ಖುಷಿ. ಸೊ ಇದೇ ರೀತಿ ಮುಂದಿನ ದಿನಗಳಲ್ಲಿ ಯುದ್ಧ ಆದ್ರೂ ಕೂಡ ನಮ್ಮ ಭಾರತೀಯ ಸೈನಿಕರು ಗೆದ್ದೇ ಗೆಲ್ತಾರೆ ಅನ್ನುವ ವಿಶ್ವಾಸ ನಮಗಿದೆ. ಇಷ್ಟು ದಿನ ಅವರ ಆಯುಧಗಳು ಮಾತ್ರ ಫಸ್ಟ್ ಕಾಪಿ ಆಗಿತ್ತು, ಈಗ ಅವರ ಸೈನಿಕರು ಕೂಡ ಫಸ್ಟ್ ಕಾಪಿ ಆಗಿದೆ. ಯಾಕಂದ್ರೆ ನಾನು ತುಂಬಾ ಸಲ ಹೇಳಿದ್ದೀನಿ, ಅವ್ರಿಗೆ ಚೀನಾದ ಆರ್ಮಿ ಅವ್ರಿಗೆ ಟ್ರೈನಿಂಗ್ ಅನ್ನೋದು ಸರಿಯಾಗಿರೋದಿಲ್ಲ. ಬಲವಂತವಾಗಿ ಅವರ ಹುಡುಗರನ್ನ ಅಂದ್ರೆ ಯೂತನ್ನ ಕರ್ಕೊಬಂದು ಸೇನೆಗೆ ಸೇರಿಸ್ತಾರೆ. ಅವರ ಸೇನೆಗೆ ಒಂದ್ ಸೇರಿದ ಮೇಲೆ ಯಾವುದೇ ಕಾರಣಕ್ಕೂ ಅವ್ರಿಗೆ ಫ್ರೀಡಮ್ ಅನ್ನೋದು ಇರೋದಿಲ್ಲ. ಸೊ ಸೋಷಿಯಲ್ ಮೀಡಿಯಾಗಳನ್ನ ಬಳಸೋಂಗಿಲ್ಲ, ಬೇರೆ ದೇಶಗಳಿಗೆ ಹೋಗೋಂಗಿಲ್ಲ, ಅಂದ್ರೆ ಸೈನಿಕನಾಗಿ ಅಲ್ಲದೆ ಪರ್ಸನಲ್ ಲೈಫ್ ಅನ್ನೋದೇ ಇರೋದಿಲ್ಲ. ಸೊ ಅವ್ರು ಯಾರನ್ನೂ ಬೇರೆ ದೇಶದವ್ರನ್ನ ಮದುವೆ ಆಗೋಂಗಿಲ್ಲ. ಇಷ್ಟೆಲ್ಲ ಇದ್ರೂ ಕೂಡ ಅವರು ದೇಶಕ್ಕೋಸ್ಕರ ಬಲವಂತವಾಗಿ ಹೋರಾಡೋದಕ್ಕೆ ಬರ್ತಾರೆ. ಇತ್ತೀಚೆಗೆ ಅವರು ನಮ್ಮ ಭಾರತಕ್ಕೆ ಬರುವಾಗ ಅಂದ್ರೆ ಒಂದು ಲಡಾಖಲ್ಲಿ ಕ್ಲಾಶ್ ಆಗಿರುತ್ತೆ, ಅದನ್ನ ಎದುರಿಸೋದಕ್ಕೆ ಬರುವಾಗ ಹತ್ಕೊಂಡು ಬಂದಿರ್ತಾರೆ. ಸೊ ಅದೇ ರೀತಿ ಚೀನಾದ ಆರ್ಮಿ ಎಷ್ಟೇ ಮಿಲಿಟರಿ ಬಜೆಟ್ ಅನ್ನ ಜಾಸ್ತಿ ಮಾಡಿದ್ರು ಕೂಡ ನಮ್ಮ ಭಾರತದ ವಿರುದ್ಧ ಗೆಲ್ಲೋದು ತುಂಬಾ ಕಷ್ಟ ಇದೆ. ಯಾಕಂದ್ರೆ ನಮ್ಮ ಭಾರತದಲ್ಲಿ ನಮ್ಮ ದೇಶಕ್ಕೋಸ್ಕರ ಪ್ರಾಣ ಕೊಡುವಂತ ಯೋಧರಿದ್ದಾರೆ, ಅವರ ದೇಶದಲ್ಲಿ ಪೇಮೆಂಟ್ಗೋಸ್ಕರ ಕೆಲಸ ಮಾಡುವಂತ ಯೋಧರಿದ್ದಾರೆ. ಏನೇ ಆಗಲಿ ಚೀನಾ ವಿರುದ್ಧ ನಮ್ಮ ಭಾರತ ಯೋಧರು ತಗ್ ಆಫ್ ವಾರಲ್ಲಿ ಗೆದ್ದಿರೋದ್ರ ಬಗ್ಗೆ ನೀವೇನು ಹೇಳ್ತೀರಾ? ಇದೊಂದು ತುಂಬಾ ಖುಷಿ ಕೊಡ್ತು ವಿಷಯ, ಅದಕ್ಕೋಸ್ಕರ ನಿಮಗೆ ತಿಳಿಸೋಣ ಅಂತ ಈ ವಿಡಿಯೋನ ಮಾಡಿದೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ತಪ್ಪದೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. ಇದೇ ರೀತಿಯಾದ ಮತ್ತಷ್ಟು ವಿಡಿಯೋಗಳಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.